ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ವಡಗೇರ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಸ್ಥಳೀಯ ಪ್ರಮುಖರು ಯಾತ್ರೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು. ಉಜ್ವಲ ಫಲಾನುಭವಿಗಳಿಗೆ ಅಡುಗೆ ಸಿಲಿಂಡರ್ಗಳನ್ನು, ಗ್ಯಾಸ್ ಸ್ಟೌವ್ಗಳನ್ನು ವಿತರಿಸಲಾಯಿತು.
ಮಾನಂದ ರೀ.
ದೂರದರ್ಶನದೊಂದಿಗೆ ಫಲಾನುಭವಿ ಮಹಾನಂದ, ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಂಪರ್ಕ ದೊರೆತಿರುವುದರಿಂದ ಹೊಗೆ ಇಲ್ಲದೆ ಅಡುಗೆ ಮಾಡಲು ಸಾಧ್ಯವಾಗಿದೆ ಎಂದರು.
ಎಲ್ಲ ಚಲೋ ಆಗ್ಯದ್ರಿ. ಈಗ ಸಂಜೆಕ್ ಬಂದು ಗಬಕ್ನ ಅಡಿಗೆ ಮಾಡ್ಕೋತೀವಿ ರೀ, ಊಟ ಮಾಡ್ತೀವಿ. ಅವಾಗ ಒಲಿ ಹೊತ್ತಸಕ ಸ್ವಲ್ಪ ಲೇಟ್ ಆಗ್ತಿತ್ತು. ಈಗೇನ್ ಜಲ್ದಿ ಮೋದಿ ಮಾಡಿದ್ದು ಪುಣ್ಯ ಐತ್ರಿ, ಚಲೋ ಆಯ್ತು. ಸಬ್ಸಿಡಿಯಾಗನ್ ಬರ್ತಾರ, ಅಂಟುನ್ ಬರ್ತಾವ್ರಿ, ಎಲ್ಲ ಬರ್ತಾವ್ರಿ. ಯಾವ ಗೃಹ ಲಕ್ಷ್ಮಿ ರೊಕ್ಕ ಬಂದಾರ ಅವನು ಬರ್ತಾವ್ರಿ.
ಸ್ಪಂದನ ಕೊಡ್ತಾ ಇದ್ದಾರೆ.
ಫಲಾನುಭವಿ ಶಂಕರಗೌಡ ಅವರಾದಿ ಕೃಷಿಕರಿಗೆ ಅನುಕೂಲವಾಗುವ ಅನೇಕ ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ನೀಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಎಣ್ಣೆ ಸಿಂಪಡಣೆಗೂ ಒಂದು ಡ್ರೋನ್ ಮುಖಾಂತರ ಎಣ್ಣೆ ಸಿಂಪಡಣೆ ಮಾಡಲು ಹತ್ತಾರು ರೈತರ ಒಂದು ಗ್ರೂಪ್ ಮಾಡಿ ಎಣ್ಣೆ ಸಂಕ ಇದು ಸಿಂಪಡಣೆ ಮಾಡಲು ಸಹ ಕೇಂದ್ರ ಸರ್ಕಾರದ ಒಂದು ಸಬ್ಸಿಡಿ ಇದು ಎಣ್ಣೆ ಸಿಂಪಡಣೆ ಸಿಂಪರಣೆ ಕಾರ್ಯಕ್ರಮನೂ ಇದೆ. ಸ್ಕೀಮ್ಗಳ ಬಗ್ಗೆ ತಿಳುವಳಿಕೆ ಹೇಳಲು ಹಳ್ಳಿ ಹಳ್ಳಿಗಳಲ್ಲಿ ಪಂಚಾಯತ್ ಬರ್ತಾ ಇದ್ದಾರೆ. ಇದರ ಸದುಪಯೋಗವು ಎಲ್ಲ ನಾವು ರೈತ ಬಾಂಧವರು ಪಡೆದುಕೊಳ್ಳಬೇಕೆಂದು.
ಪ್ರಗತಿ ಕೃಷ್ಣ ಬ್ಯಾಂಕ್ನ ವ್ಯವಸ್ಥಾಪಕರಾದ ಸತೀಶ್ ಕುಮಾರ್, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ, ಅಟಲ್ ಪಿಂಚಣಿ ಯೋಜನೆ ಮೊದಲಾದವುಗಳಿಂದ ಜನರಿಗೆ ಅರಿವು ಮೂಡಿಸಲಾಯಿತು. ಕಿಸಾನ್ ಕಾರ್ಡ್ಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಫಲಾನುಭವಿಗಳಿಗೆ ತಲುಪಿಸಲಾಗುವುದು ಎಂದು ತಿಳಿಸಿದರು.
ಸಾರ್ವಜನಿಕರಿಗೆ ತಿಳಿಸಿಕೊಡಲಾಗಿದೆ. ಹಾಗೂ ನಮ್ಮ ಇದರಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡುಗಳನ್ನು ಹೆಚ್ಚು ಹೆಚ್ಚಾಗಿ ಕೊಡ್ತಾ ಇದ್ದೀವಿ. ನಮ್ಮದು ಗ್ರಾಮೀಣ ಬ್ಯಾಂಕ್ ಆಗೋದ್ರಿಂದ ಹೆಚ್ಚು ಹೆಚ್ಚು ಕಿಸಾನ್ಗಳ ರೈತರುಗಳಿಗೆ ನಾವು ಮನ್ನಣೆ ಕೊಟ್ಟು ಕಿಸಾನ್ ಕ್ರೆಡಿಟ್ ಕಾರ್ಡನ್ನು ಕೊಡ್ತಾ ಇದ್ದೀವಿ.
ಚಿಕ್ಕಬಳ್ಳಾಪುರದ ಗುಡಿಬಂಡೆ ತಾಲೂಕಿನ ತಿರುಮಣಿ ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯು ಕೇಂದ್ರ ಸರ್ಕಾರದ ಯೋಜನೆಗಳ ಬಗ್ಗೆ ಜನಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಇದೇ ವೇಳೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಆಯೋಜಿಸಲಾಗಿತ್ತು.
ನಾವು ಈ ಪ್ರತಿಜ್ಞೆ ಮಾಡುತ್ತಿದ್ದೇವೆ, ಗೌರವಿಸುತ್ತೇವೆ.
ನಮ್ಮ ಗೌರ್ಮೆಂಟು ಸಹಾಯ ಮಾಡ್ತಾವ್ರೆ.
ದೂರದರ್ಶನದೊಂದಿಗೆ ಫಲಾನುಭವಿ ರಾಮಕ್ಕ, ಉಜ್ವಲ ಯೋಜನೆಯಡಿ ಅಡುಗೆ ಅನಿಲ ಸಿಲಿಂಡರ್ ದೊರೆತಿದ್ದು ಸೌದೆ ಒಲೆಯಿಂದ ಮುಕ್ತಿ ಸಿಕ್ಕಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಒಳ್ಳೆ ಸಹಾಯ ಆಯಿತು. ಇವಾಗ ಸೌದೆನಾಗ ಅಡುಗೆ ಮಾಡ್ತಾ ಇದ್ದಿದ್ರೆ ಒಳ್ಳೆ ಕಷ್ಟ ಆಗಿತ್ತು, ಹೊಗೆ ಬರೋದು, ನಮ್ಮ ಅಡುಗೆ ಆಗಿಲ್ಲ. ಇವಾಗ ಅರ್ಜೆಂಟಾಗಿ ಅಡುಗೆ ಆಗ್ತದೆ, ಸಹಾಯ ಮಾಡ್ತಾ ಇದ್ದೀವಿ, ಪರವಾಗಿಲ್ಲ. ಮುನ್ನೂರು ರೂಪಾಯಿ ಸಬ್ಸಿಡಿಯನ್ನು ನಮ್ಮ ಹೆಸ್ರಿನಾಗ ಹಾಕ್ತಾರೆ, ಅದೊಂದು ಸಹಾಯ ಮಾಡಿದ್ರು. ಸೆಂಟ್ರಲ್ ಗೌರ್ಮೆಂಟ್ ಅಕ್ಕಿ ಕೊಡ್ತಾರೆ, ಬ್ಯಾಂಕಾಗ ಅಕೌಂಟ್ ಫ್ರೀ ಅಕೌಂಟ್ ಕೊಡ್ತಾರೆ, ಎಲ್ಲ ಸಹಾಯ ಮಾಡ್ತಾವ್ರೆ ಸ್ವಾಮಿ.
ನಾನು ಎರಡು ಸಾವಿರದ ಹದಿನೈದರಿಂದನೂ ಇದು ಪ್ರಧಾನಮಂತ್ರಿ ಜೀವನ್ ಯೋಜನೆ ಅಂತ ಇದಿದೆ, ನಾವು ಮಾಡಿಸ್ಕೊಂಡಿದ್ದೀವಿ.
ಫಲಾನುಭವಿ ಸುಮಾ, ಅಕಾಲಿಕ ಮರಣದ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆಯಿಂದ ಅನುಕೂಲವಾಗಲಿದ್ದು, ವರ್ಷಕ್ಕೆ ನಾಲ್ಕುನೂರ ಮೂವತ್ತಾರು ರೂಪಾಯಿಗಳನ್ನು ಪಾವತಿಸಿ ವಿಮಾ ಸೌಲಭ್ಯ ಪಡೆದಿರುವುದಾಗಿ ಹೇಳಿದರು.
ಇದು ಪ್ರತಿಯೊಬ್ಬರಿಗೂ ಯಾವ ಟೈಮ್ಗೆ ಏನು ಅಕಾಲಿಕ ಮರಣ ಅಂತ ಬರುತ್ತಲ್ವ, ಅದಕ್ಕೋಸ್ಕರ ಮಾಡಿಸ್ಕೊಂಡಿದ್ರೆ ತುಂಬ ಒಳ್ಳೆಯದು. ಎಲ್ಲರೂ ಮಾಡಿಸ್ಕೋಬೇಕು ಅಂತ ನಾನು ಕೇಳ್ಕೊತೀನಿ.
ವರ್ಷಕ್ಕೆ ನಾನ್ನೂರ ಮೂವತ್ತಾರು ರೂಪಾಯಿ ಕಟ್ಟಿದ್ರೆ ಅಕಸ್ಮಾತ್ ಅಕಾಲಿಕ ಮರಣ ಹೊಂದಿದ್ರೆ ಅವರು ಕುಟುಂಬಕ್ಕೆ ಎರಡು ಲಕ್ಷ ರೂಪಾಯಿ ಅನುದಾನ ಅವ್ರ ಕುಟುಂಬಕ್ಕೆ ಬರುತ್ತೆ. ಅದರಲ್ಲಿ ಅವರು ನಾಮಿನಿ ಯಾರು ಅವ್ರ ಹೆಸರು ಮಾಡಿಸ್ಕೊಂಡಿದ್ರೆ ಅವ್ರಿಗೆ ಎರಡು ಲಕ್ಷ ರೂಪಾಯಿ ಬರುತ್ತೆ ಅವ್ರ ಕುಟುಂಬಕ್ಕೆ. ಕೇಂದ್ರ ಸರ್ಕಾರದ ಈ ಯೋಜನೆಗಳು ಗ್ರಾಮೀಣ ಜನರಿಗೆ ತುಂಬ ಅನುಕೂಲ ಆಗ್ತಾ ಇದೆ.
ನಮಗೆ ತಿರುಮಣಿ ಗ್ರಾಮ ಗ್ರಾಮದಲ್ಲಿ ಇದು ಮಾಡಿತ್ತು
ಸ್ಥಳೀಯ ಗ್ರಾಮಸ್ಥ ಸುಬ್ರಮಣಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಾಹಿತಿ ನೀಡಿದ್ದು ಅನುಕೂಲವಾಗಿದೆ ಎಂದರು.
ಅವರು ಮತ್ತು ಗ್ಯಾಸ್ ಏಜೆನ್ಸಿ ಅವರು ಎಲ್ಲರೂ ಬಂದು ನಮ್ಗೆ ಒಳ್ಳೆ ಎಪ್ಪತ್ತೊಂಬತ್ತು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಗಳೆಲ್ಲ ಹೇಳ್ಬಿಟ್ಟು ಇದು ಮಾಡಿ ನಮ್ಗೆ ಒಳ್ಳೆ ಅನು ರೈತರಿಗೆಲ್ಲ ಅರಿವು ಮೂಡ್ದಂಗೆ ಇದು ಮಾಡೋಕ್ಕೆ ಇದು ಮಾಡಿದ್ರು.
ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಚಂದಗುಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಪರಿಸರ ರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಅಭಿವೃದ್ಧಿ ಭಾರತಕ್ಕಾಗಿ ಪಣತೊಡುವ ಪ್ರಮಾಣವಚನ ಬೋಧಿಸಲಾಯಿತು. ಇದೇ ವೇಳೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಯಿತು. ಅಧಿಕಾರಿಗಳು ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
ಈ ಆಯುಷ್ಮಾನ್ ಭಾರತ್ ಕಾರ್ಡಿಂದ ತುಂಬ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ಫಲಾನುಭವಿ ಮಂಜುನಾಥ ತಾಯಿಯ ಅನಾರೋಗ್ಯದ ಸಂದರ್ಭದಲ್ಲಿ ಆಯುಷ್ಮಾನ್ ಭಾರತ್ ಕಾರ್ಡ್ನಿಂದ ಉಚಿತ ಚಿಕಿತ್ಸೆ ದೊರೆತಿದ್ದು ಅನುಕೂಲವಾಗಿದೆ ಎಂದು ಹೇಳಿದರು.
ಸುಮಾರು ಮೂರು ಎರಡು ಮೂರು ವರ್ಷಗಳ ಹಿಂದೆ ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಸ್ಟಂಟ್ ಹಾಕೊಂಡು ಬಂದ್ವಿ. ಸುಮಾರು ಎರಡು ಲಕ್ಷದ ಎಪ್ಪತ್ತೈದು ಸಾವಿರದಷ್ಟು ಆಯುಷ್ಮಾನ್ ಭಾರತದಿಂದ ಕ್ಲೈಮ್ ಆಗಿದೆ ಮತ್ತು ಸಂಪೂರ್ಣ ಸುರಕ್ಷಾದಿಂದ ಸ್ವಲ್ಪ ಹಣ ಕ್ಲೈಮ್ ಆಗಿದೆ. ನಮಗೆ ಆಯುಷ್ಮಾನ್ ಭಾರತ ಅಂದರೆ ತುಂಬ ಅದ್ರ ಮಾಡಿಸ್ಕೊಳ್ಳೋದು ಮಾಡೋದು ಇಷ್ಟ. ನಾನು ಅದರ ಗೊತ್ತಾಗಿ ಸುಮಾರು ಒಂದು ಒಂದು ಅರವತ್ತು ಎಪ್ಪತ್ತು ಜನಕ್ಕೆ, ಅರವತ್ತು ಅರವತ್ತೈದು ಜನರಿಗೆ ಆಯುಷ್ಮಾನ್ ಕಾರ್ಡ್ಗಳನ್ನು ಮಾಡಿಸ್ಲಿಕ್ಕೆ ಸರ್ಕಾರಿ ಆಸ್ಪತ್ರೆಗೆ ತಗೊಂಡೋಗಿ ಮಾಡಿಸಿದ್ದೀನಿ.
ಚಂದಗೋಳಿ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು
ಫಲಾನುಭವಿ ಶ್ರೀಲತಾ ಹೆಗಡೆ ಕೇಂದ್ರ ಸರ್ಕಾರದ ಉದ್ಯೋಗ ಖಾತರಿ ಯೋಜನೆಯು ದುಡಿಯುವ ಕೈಗಳಿಗೆ ಕೆಲಸ ನೀಡಿದ್ದು ಇದರಿಂದ ಜೀವನ ನಿರ್ವಹಣೆ ಸುಲಭವಾಗಿದೆ ಎಂದರು.
ಕೆಲಸ ಇಲ್ಲದವರಿಗೆ ಕೆಲಸನೂ ಸಿಕ್ಕಿದೆ, ಕೂಲಿ ಸಿಕ್ಕಿದೆ. ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಇನ್ನೂ ಅನೇಕ ರೀತಿಯ ಫಲವನ್ನು ನಾವು ತಗೊಂಡಿದ್ದೇವೆ ಕೇಂದ್ರ ಸರ್ಕಾರದ ಯೋಜನೆಯಲ್ಲಿ. ಈ ಯೋಜನೆ ತುಂಬ ಅಂದರೆ ದುಡಿಯುವ ಕೈಗಳಿಗೆ ಕೆಲಸ ಕೊಟ್ಟಿದೆ, ಎಲ್ಲರಿಗೂ ಉಪಯೋಗ ಆಗುವಂಥ ಒಂದು ಉತ್ತಮ ಯೋಜನೆ.